ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಮಳೆ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ರಮಣಶ್ರೀ ನಾರ್ಥವುಡ್ ಅಪಾರ್ಟ್ಮೆಂಟ್ ಸಂಪೂರ್ಣ ಜಲಾವೃತವಾಗಿದೆ. ಯಲಹಂಕದ ಅಪಾರ್ಟ್ಮೆಂಟ್ಗಳಿಗೆ ನೀರು ನುಗ್ಗಿದೆ. ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಸಾಕಷ್ಟು ಕಡೆ ಅವಾಂತರಗಳಾಗಿದೆ. ರಮಣಶ್ರೀ ನಾರ್ಥವುಡ್ ಅಪಾರ್ಟ್ಮೆಂಟ್ ಜಲಾವೃತವಾಗಿದೆ. ಯಲಹಂಕದ ಅಪಾರ್ಟ್ಮೆಂಟ್ಗಳಿಗೆ ನೀರು ನುಗ್ಗಿ ಅವಾಂತರವೇ ಆಗಿದೆ. ಇವತ್ತು ಸ್ಥಳ ಪರಿಶೀಲನೆಗೆ ಡಿಸಿಎಂ DK Shivakumar ಭೇಟಿ. ರಮಣಶ್ರೀ ಗಾರ್ಡೇನಿಯಾ ಲೇಔಟ್ ಹಾಗೂ ನಾರ್ಥವುಡ್ಗೆ ಭೇಟಿ ನೀಡಲಿದ್ದಾರೆ. ಡಿಸಿಎಂ ಬರೋ ಮುಂಚೆಯೇ ಸ್ಥಳಕ್ಕೆ ಅಧಿಕಾರಿಗಳು ಬಂದಿದ್ದಾರೆ. ಸಮಸ್ಯೆಗೆ ಪರಿಹಾರ ಹುಡುಕೋದಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ರಾಜಕಾಲುವೆ ನೀರು ಹರಿದು ಹೋಗೋದಕ್ಕೆ ಬಿಬಿಎಂಪಿ ವ್ಯವಸ್ಥೆ ಮಾಡ್ತಾ ಇದೆ. ಮಳೆಯಿಂದ ಮೊನ್ನೆ ರಾತ್ರಿ ಜಾಗರಣೆ ಮಾಡಿದ್ರು ಅಲ್ಲಿನ ಸ್ಥಳೀಯರು. ಮಧ್ಯಾಹ್ನ 2 ಗಂಟೆಗೆ ಮಳೆ ಹಾನಿ ಪ್ರದೇಶಗಳಲ್ಲಿ ಡಿಸಿಎಂ ರೌಂಡ್ಸ್ ಇರಲಿದೆ. ಡಿಸಿಎಂ ಬರೋ ಮುಂಚೆಯೇ ಅಧಿಕಾರಿಗಳು ಬಂದಿದ್ದಾರೆ ಸ್ಥಳಕ್ಕೆ. ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಮಳೆ ತಂಪೆರೆದಿದೆ ನಿಜ, ಆದ್ರೆ ಒಂದಷ್ಟು ಕಡೆ ಅವಾಂತರವೂ ಕೂಡ ಆಗಿದೆ. ಜನ ಸಾಕಷ್ಟು ಪರದಾಡಿದ್ದಾರೆ. ಇವತ್ತು ಸ್ಥಳ ಪರಿಶೀಲನೆಗೆ ಡಿಸಿಎಂ DK Shivakumar ಭೇಟಿ ನೀಡಲಿದ್ದಾರೆ ಮಧ್ಯಾಹ್ನ 2 ಗಂಟೆಗೆ. ಡಿಸಿಎಂ ಬರೋ ಮುಂಚೆನೆ ಸ್ಥಳಕ್ಕೆ ಅಧಿಕಾರಿಗಳು ಬಂದಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ.
There is one more scenario.
ಈ ಸಮಸ್ಯೆಗೆ ಪರಿಹಾರವನ್ನ ಹುಡುಕ್ತಾ ಇದ್ದಾರೆ ಅಧಿಕಾರಿಗಳು.
You can take the diversion here or you can take here.
ರಾಜಕಾಲುವೆ ನೀರು ತುಂಬಿ ಅಪಾರ್ಟ್ಮೆಂಟ್ಗಳಿಗೆ ನೀರು ಹರಿದು ಬರ್ತಾ ಇದೆ.
Taking a diversion here is possible.
ಹಾಗಾಗಿ ರಾಜಕಾಲುವೆಯ ನೀರು ಹರಿದು ಹೋಗೋದಕ್ಕೆ BBMP ವ್ಯವಸ್ಥೆ ಮಾಡ್ತಾ ಇದೆ.
Last one year
ಮಳೆಯಿಂದ ಮೊನ್ನೆ ರಾತ್ರಿ ಅಲ್ಲಿನ ಸ್ಥಳೀಯರು ಜಾಗರಣೆ ಮಾಡಿದ್ರು.
The gradient is totally different.
ಮಳೆ ಬಂದ್ರೆ ಬಹಳ ದೊಡ್ಡ ತಲೆನೋವಾಗಿದೆ, ಯಾಕಂದ್ರೆ ಮಳೆ ತರುವಂತಹ ಈ ಅವಾಂತರಗಳಿಂದಾಗಿ.
There is one more scenario. You can take the diversion here or you can take here.
ಬೆಂಗಳೂರಿನ ಬಹುತೇಕ ಕಡೆ ರಾಜಕಾಲುವೆ ಒತ್ತುವರಿಯಿಂದಾಗಿಯೇ ಒಂದು ಸಣ್ಣ ಮಳೆ ಬಿದ್ರೂ ಕೂಡ ನೀರು ಮನೆ ಒಳಗಡೆ, ಅಪಾರ್ಟ್ಮೆಂಟ್ನ ಒಳಗಡೆ ನುಗ್ಗುತ್ತಾ ಇದೆ.
Taking a diversion here is possible.
ಬಿದ್ದಂತಹ ನೀರು ಹರಿದು ಹೋಗೋದಕ್ಕೆ ರಾಜಕಾಲುವೆಯೇ ಸಮರ್ಪಕವಾಗಿಲ್ಲ. ರಾಜಕಾಲುವೆಗಳ ಒತ್ತುವರಿ ಮಾಡಿಕೊಂಡು ಮನೆ ಅಪಾರ್ಟ್ಮೆಂಟ್ಗಳ ನಿರ್ಮಾಣ ಆಗಿದ್ದು, ಮಳೆಗಾಲ ಬಂತು ಅಂದ್ರೆ ಸಾಕು ಮಳೆ ನೀರು ಈಗ ಮನೆ ಅಪಾರ್ಟ್ಮೆಂಟ್ಗಳಿಗೆ ನುಗ್ಗುತ್ತಾ ಇದೆ. ಇದು ಬಿಬಿಎಂಪಿಗೂ ಕೂಡ ಬಹಳ ದೊಡ್ಡ ತಲೆನೋವಾಗಿದೆ. ರಾಜಕಾಲುವೆ ನೀರು ಹರಿದೋಗೋದಕ್ಕೆ ಈಗ ಬಿಬಿಎಂಪಿ ವ್ಯವಸ್ಥೆ ಮಾಡ್ತಾ ಇದೆ. ಒಂದು ಸಣ್ಣ ಮಳೆ ಬಂದ್ರೆ ಸಾಕು ಜನ ಜಾಗರಣೆ ಮಾಡಬೇಕು ಅಂತ ಪರಿಸ್ಥಿತಿ ಇದೆ. ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಹಲವು ಏರಿಯಾಗಳಲ್ಲಿ ಇಂಥ ಅವಾಂತರಗಳಾಗಿದೆ. ಇವತ್ತು ಸ್ಥಳ ಪರಿಶೀಲನೆ ನಡೆಸೋದಕ್ಕೆ ಡಿಸಿಎಂ DK Shivakumar ರಸ್ತೆಗಿಳಿಯಲಿದ್ದಾರೆ. ಬೆಂಗಳೂರು ರೌಂಡ್ಸ್ ಹಾಕಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಬೆಂಗಳೂರಿನಲ್ಲಿ ಸುರಿದಂತಹ ಒಂದು ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡಿದೆ. ಇವತ್ತು ಡಿಸಿಎಂ ರೌಂಡ್ಸ್ ಇದೆ, ಬೆಂಗಳೂರು ರೌಂಡ್ಸ್. ಅದಕ್ಕೂ ಮುಂಚಿತವಾಗಿ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲೆಲ್ಲಿ ಸಮಸ್ಯೆ ಆಗ್ತಾ ಇದೆ, ಅಧಿಕಾರಿಗಳು ಏನೆಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ ಈಗ?
ಶ್ವೇತಾ, ನಾವು ಸಾಕಷ್ಟು ದಿನಗಳಿಂದ ಅಂದ್ರೆ ಕಳೆದ ಒಂದು ವಾರದಿಂದ ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಸಾಕಷ್ಟು ಕಡೆ ಮರಗಳು ಧರೆಗುರುಳಿದ್ರೆ ಇನ್ನೊಂದಷ್ಟು ಕಡೆ ಮನೆಗಳಿಗೆ ನೀರು ನುಗ್ಗಿತ್ತು. ಅದೇ ರೀತಿಯಾಗಿ ಯಲಹಂಕದ ರಮಣಶ್ರೀ ಅಪಾರ್ಟ್ಮೆಂಟ್ ಏನಿದೆ ಅದು ಮತ್ತು ಅದರ ಹಿಂಭಾಗದಲ್ಲಿರುವಂತಹ ನಾರ್ತ್ ಹುಡ್ ಅಪಾರ್ಟ್ಮೆಂಟ್ಗೂ ಕೂಡ ಮಳೆಯ ಪ್ರವಾಹ ಹರಿದಿತ್ತು. ಅದರಿಂದಾಗಿ ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿತ್ತು. ಇದರ ಬೆನ್ನಲ್ಲೇ ಸಾಕಷ್ಟು ದಿನಗಳಿಂದ ಅಲ್ಲಿನ ಸ್ಥಳೀಯ ನಿವಾಸಿಗಳೇನಿದ್ದಾರೆ ಅವರು ಬಿಬಿಎಂಪಿಗೆ ಪತ್ರವನ್ನ ಬರೀತಾ ಇದ್ರು, ದೂರನ್ನ ಕೊಡ್ತಾ ಇದ್ರು. ಆದ್ರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಂಡಿರ್ಲಿಲ್ಲ. ನಿನ್ನೆ ಮಾಧ್ಯಮಗಳು ಹೋಗಿ ಸುದ್ದಿಯನ್ನ ಮಾಡುತ್ತೆ, suvarna news ಕೂಡ ವರದಿಯನ್ನ ಮಾಡುತ್ತೆ. ಅದರ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಡಿಸಿಎಂ ಕೂಡ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಪ್ರವಾಹ ಭೀತಿ ಇದೆ, ಅದರ ಜೊತೆಗೆ ಎಲ್ಲೆಲ್ಲಿ ಮನೆಗಳಿಗೆ ಹಾನಿಯಾಗಿದೆ ಅಂತ ಸ್ಥಳಗಳಿಗೆ ಭೇಟಿ ನೀಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಮಾಹಿತಿಯನ್ನ ಕೊಡ್ತಾರೆ. ಇದರ ಬೆನ್ನಲ್ಲೇ ಇವತ್ತು ನಾವೇನು ವರದಿ ಮಾಡಿದ್ವಿ ನಿನ್ನೆ ನಾರ್ತ್ ಹುಡ್ ಅಪಾರ್ಟ್ಮೆಂಟ್ ಬಳಿ, ಈ ಕಡೆ ಈಗ ಅಧಿಕಾರಿಗಳು ಭೇಟಿಯನ್ನ ನೀಡಿರುವಂತದ್ದು. ಡಿಸಿಎಂ ಮಧ್ಯಾಹ್ನ 2:30ಕ್ಕೆ ಈ ಸ್ಥಳಗಳಿಗೆ ಬರ್ತಾರೆ ಅನ್ನುವಂತಹ ಮಾಹಿತಿ ದೊರೀತಾ ಇದ್ದಂಗೆ ಸ್ಥಳಗಳಿಗೆ ಭೇಟಿಯನ್ನ ನೀಡಿ ಅಲ್ಲಿದ್ದಂತಹ ನೀರನ್ನ ಹೊರಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇಷ್ಟು ದಿನಗಳ ಕಾಲ ಒಂದು ವಾರದಿಂದ ನಮಗೆ ಸಮಸ್ಯೆ ಇದೆ ಅಂತ ಹೇಳಿ ಅಲ್ಲಿನ ನಿವಾಸಿಗಳು ಪದೇ ಪದೇ ಹೇಳಿದ್ರು ಕೂಡ ಅಧಿಕಾರಿಗಳು ಯಾರೊಬ್ರು ಕೂಡ ಭೇಟಿ ನೀಡಿರ್ಲಿಲ್ಲ. ಏನು ಅವರ ಅವೈಜ್ಞಾನಿಕ ಕಾಮಗಾರಿ ಏನಿತ್ತು ಆ ಕಾಮಗಾರಿಯಿಂದಲೇ ಸಾಕಷ್ಟು ನಿವಾಸಿಗಳಿಗೆ ತೊಂದರೆ ಆಗ್ತಾ ಇತ್ತು. ಆದ್ರೂ ಕೂಡ ಯಾವುದೇ ಕ್ರಮವನ್ನ ಅಧಿಕಾರಿಗಳು ತಗೊಂಡಿರ್ಲಿಲ್ಲ. ಆದ್ರೆ ಮಾಧ್ಯಮಗಳಲ್ಲಿ ವರದಿಯಾದ ತಕ್ಷಣ ಅದರ ಜೊತೆಗೆ ಡಿಸಿಎಂ ಅಲ್ಲಿಗೆ ಭೇಟಿ ನೀಡ್ತಾರೆ ಅನ್ನುವಂತ ಕಾರಣಕ್ಕಾಗಿ ಸಡನ್ ಆಗಿ ಬೆಳ್ಳಂಬೆಳಗ್ಗೆಯೇ ಕಮಿಷನರ್ ಭೇಟಿ ನೀಡ್ತಾರೆ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿಯನ್ನ ನೀಡ್ತಾರೆ. ಯಾವಾಗ ಆ ರಾಜಕಾಲುವೆಯಿಂದ ನೀರು ಬರ್ತಾ ಇತ್ತು ಆ ನಿವಾಸಿಗಳ ಮನೆ ಬಾಗಿಲಿಗೆ, ಸೊ ಆ ನೀರನ್ನ ಕೂಡ ಅರಣ್ಯಕ್ಕೆ ಹರಿದು ಹೋಗುವಂತೆ ನಿಟ್ಟಿನಲ್ಲಿ ಅವರು ದಾರಿಯನ್ನ ಮಾಡ್ಕೊಡ್ತಾರೆ. ಆದ್ರೆ ಇಷ್ಟು ದಿನಗಳ ಕಾಲ ನಾವು ನೋಡಿದ್ರೆ ನಿವಾಸಿಗಳ ಮಾತಿಗೆ ಯಾವುದೇ ಬೆಲೆಯನ್ನ ಕೊಡದೇ ಇರುವಂತಹ ಅಧಿಕಾರಿಗಳು ಈಗ ಡಿಸಿಎಂ ಬರ್ತಾರೆ ಅನ್ನುವಂತ ಕಾರಣಕ್ಕಾಗಿ ಈಗ ಎಲ್ಲವನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಆದ್ರೆ ನಿವಾಸಿಗಳು ಎಷ್ಟೇ ಕಷ್ಟಪಟ್ಟರು ಕೂಡ ಅಧಿಕಾರಿಗಳ ಕಣ್ಣಿಗೆ ಕಾಣಲ್ವಾ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಇಲ್ಲಿನ ನಿವಾಸಿ ಆರೋಪವನ್ನ ಮಾಡ್ತಾ ಇರುವಂತದ್ದು ಶ್ವೇತಾ.
Okay,
ಆದ್ರೆ ಮಧ್ಯಾಹ್ನ 2:30ಕ್ಕೆ ಎಲ್ಲೆಲ್ಲಿ ಬೆಂಗಳೂರಿನಲ್ಲಿ ಪ್ರವಾಹ ಭೀತಿ ಇದೆ, ಅದರ ಜೊತೆಗೆ ಎಲ್ಲೆಲ್ಲಿ ಮಳೆ ಹಾನಿಯಾಗಿದೆ, ಸೊ ಆ ಎಲ್ಲಾ ಪ್ರದೇಶಗಳಿಗೂ ಕೂಡ ಡಿಸಿಎಂ DK Shivakumar ಅವರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾರೆ.
yes, thank you Vidya ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.